ವಂದನೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಗೃಹ ರಕ್ಷಕ ದಳ.
ಹೆಜ್ಜೆ ಹೆಜ್ಜೆ ನೀಡು ಮುಂದೆ ಹರುಷ ಗೀತೆ ಹಾಡುತ್ತಾ, ರಾಷ್ಟ್ರ ಪರವೇ ಜೀವನ, ರಾಷ್ಟ್ರಕ್ಕಾಗಿ ನೀಗಲು. ಏಕ್ ದೋ ಏಕ್, ಆಜಾದ್ ಹಿಂದ್ ಜಿಂದಾಬಾದ್.
ತಂಡ ಸಿದ್ಧಾರ್ಥ ಅನುದಾನಿತ ಪ್ರೌಢಶಾಲೆ.
ಹಿಂದೆ ಸಿಂಹ ಸಾಗು ಮುಂದೆ, ಅಂಜದಲವ ಮರಣಕ್ಕೆ, ನೆತ್ತಿ ಎತ್ತು ಗಗನಕ್ಕೆ, ಸ್ಫೂರ್ತಿ ಬೇರೋ ಜನತೆಗೆ. ಏಕ್ ದೋ ಏಕ್, ಏಕ್ ದೋ ಏಕ್, ಸ್ವತಂತ್ರ ಭಾರತ್ ಜಿಂದಾಬಾದ್. ಹೆಜ್ಜೆ ಹೆಜ್ಜೆ ನೀಡು ಮುಂದೆ.
ಗೌರವ ವಂದನೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಜ್ಞಾನಭಾರತಿ ಶಾಲೆ ತಂಡ. ದೆಹಲಿಯ ರಾಜಪಥ್ನಲ್ಲಿ 2020 ಹಾಗೂ 21ರಲ್ಲಿ ನಡೆದಂತಹ ಒಂದು ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಕರ್ನಾಟಕ ತಂಡದ ಪರವಾಗಿ ಪಥಸಂಚಲನಕ್ಕೆ ಭಾಗವಹಿಸಿದ ವಿದ್ಯಾರ್ಥಿಯನ್ನ ಕೊಡುಗೆಯಾಗಿ ಕೊಟ್ಟಂತಹ ತಂಡ ಜ್ಞಾನಭಾರತಿ ಶಾಲಾ ತಂಡ. ಜ್ಞಾನಭಾರತಿ ಶಾಲಾ ತಂಡದವರು ಸಮವಸ್ತ್ರದೊಂದಿಗೆ ಶಾಂತಿಯ ಸಂಕೇತವಾದಂತಹ ಬಿಳಿಯ ಟೋಪಿಯನ್ನ ಧರಿಸಿ ರಾಷ್ಟ್ರಧ್ವಜ ಹಾಗೂ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ವಿಭಿನ್ನ ಪೋಷಾಕುಗಳೊಂದಿಗೆ ಆಕರ್ಷಕವಾಗಿ ಹೆಜ್ಜೆಯನ್ನಿಡುತ್ತಾ, ಹಿನ್ನೆಲೆ ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆಯನ್ನ ಹಾಕುತ್ತಾ, ಶಿಸ್ತಿನ ಸಿಪಾಯಿಗಳಂತೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಸರ್ವೋದಯ ಶಾಲಾ ತಂಡ.
ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾವುಟ, ಚಟ ಚಟ ಪಟ ಪಟ ನಮ್ಮ
ಶಾಲಾ ತಂಡ.
Left right left.
ಸೆಂಟ್ರಿಟಾ ಶಾಲೆ.
ಲೆಫ್ಟ್.
ಸೆಂಟ್ರಿಟಾ ಶಾಲೆ.
ಜಿಂದಾಬಾದ್. ಸೆಂಟಿಟಾ ಶಾಲೆ. Left right left, left right left, Azad Hind ಜಿಂದಾಬಾದ್.
ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿರುವಂದಿಗೆ ಪ್ರಸ್ತುತ ಗೌರವ ಸಮರ್ಪಣೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲ್ kunigal.
ಹೆಜ್ಜೆ ಹೆಜ್ಜೆ ನೀಡು ಮುಂದೆ ಹರುಷ ಗೀತೆ ಹಾಡುತ್ತಾ, ರಾಷ್ಟ್ರ ಪರವೇ ಜೀವನ, ರಾಷ್ಟ್ರಕ್ಕಾಗಿ ನೀ.
ಸ್ಟೆಲ್ಲಾ ಮೇರಿಸ್ ಆಂಗ್ಲ ಶಾಲೆಯ ಬಾಲಕಿಯರ ಒಂದು ತಂಡ ಆಕರ್ಷಕ ಕವಾಯತಿನ ಮೂಲಕ ಹಿನ್ನೆಲೆ ಸಂಗೀತಕ್ಕೆ ತಕ್ಕಂತೆ ಶಿಸ್ತಿನ ಹೆಜ್ಜೆಗಳ ಮೂಲಕ ಒಂದು ರಾಷ್ಟ್ರಧ್ವಜ ಹಾಗೂ ಗೌರವ ಅತಿಥಿಗಳಿಗೆ ವಂದನೆಯನ್ನ ಸಮರ್ಪಿಸುತ್ತಿದ್ದಾರೆ.
ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾವುಟ, ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾವುಟ.
ಸದಾ ಸಿದ್ಧ, ಸೇವೆಗಾಗಿ ಬಾಳು ಎಂಬ ಧ್ಯೇಯೋದ್ದೇಶವನ್ನು ಹೊಂದಿರುವಂತಹ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡದವರು ರಾಷ್ಟ್ರಧ್ವಜ ಹಾಗೂ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಗೌತಮ ಅನುದಾನಿತ ನಿತ್ಯ ನೂತನವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಒಂದಿಲ್ಲೊಂದು ವೈಶಿಷ್ಟ್ಯತೆಗಳೊಂದಿಗೆ ಭಾಗವಹಿಸುವಂತಹ ತಂಡ ಸರ್ವೋದಯ ಪ್ರೌಢಶಾಲಾ ತಂಡ.
ಹಿನ್ನೆಲೆಗೆ ತಕ್ಕಂತೆ ಶಿಸ್ತಿನಿಂದ ಹೆಜ್ಜೆಗಳನ್ನ ಹಾಕುತ್ತಾ ರಾಷ್ಟ್ರಧ್ವಜ ಹಾಗೂ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಮರ್ಪಣೆ ಮಾಡಿದಂತಹ ಸ್ಟೆಲ್ಲಾ ಮೇರಿಸ್. ಆಕರ್ಷಕ ಪಥಸಂಚಲನ ಕಾರ್ಯಕ್ರಮಕ್ಕೂ ನುಡಿಸಾಲಿಕೆಯ ವಾದ್ಯ ತಾಳಗಳ ಸಾಂಗತ್ಯವನ್ನು ನೀಡಿದಂತಹ ತಂಡ ಸರ್ವೋದಯ ವಾದ್ಯವೃಂದ ತಂಡ. ವಿಭಿನ್ನ ವರ್ಣಮಯ ಪೋಷಾಕುಗಳು, ದಿರಿಸುಗಳು, ಸಮವಸ್ತ್ರ ಈ ಕಾರ್ಯಕ್ರಮದ ಕಳೆಯನ್ನ ಹೆಚ್ಚಿಸುವಂತೆ ಒಂದು ವಿಶಿಷ್ಟ ವಿಭಿನ್ನ ರೀತಿಯ ವಾದ್ಯವೃಂದವನ್ನು ನೀಡಿದಂತಹ ಈ ವಾದ್ಯವೃಂದ ತಂಡವನ್ನು ಸಜ್ಜುಗೊಳಿಸಿದ ಶಿಕ್ಷಕರಿಗೂ, ಶಾಲಾ ಆಡಳಿತ ಮಂಡಳಿಯವರಿಗೂ ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.